Hi ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Vinayak. Welcome to my Malak Shetty blogs. ಇವತ್ತು ನಾವು ಹೆಬ್ಬಳ್ಳಿ ಅನ್ನೋ ಗ್ರಾಮಕ್ಕೆ ಬಂದೀವಿ. ಇಲ್ಲಿ ಹೆಬ್ಬಳ್ಳಿ ಅಜ್ಜನವ್ರ ನುಡಿ ನಡಿತೈತಿ. ಇಲ್ಲೇ ಹೆಬ್ಬಳ್ಳಿ ಅಜ್ಜರ ದರ್ಗಾ ಇದೆ ನೋಡ್ರಿ. ಇಲ್ಲಿ ಹೆಬ್ಬಳ್ಳಿ ಅಜ್ಜಾರು ಭಾಳ ಹೇಳ್ತಿದ್ರು, ಮಂದಿನೂ ಹೇಳ್ತಿದ್ರು. ನಾನು ನೋಡೋಮಂತನ ವಿಡಿಯೋ ಮಾಡಾಕ ಇಲ್ಲಿ ಬಂದೀನಿ. ಇಲ್ಲಿ ಭಕ್ತರು ಅವ್ರು ಭಾಳ ಮಂದಿ ಅದಾರ. ಒಳಗೆ ಹೋಗಿ ನೋಡೋಮಂತ, ಅಜ್ಜಾರ್ ನುಡಿ ಕೇಳೋಮಂತ, ಬರ್ರಿ ಹೋಗುಮಂತ.
الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين. الرحمن الرحيم. الله إن الذين ما أدراك ما الحطمة نار الله الموقدة التي تطلع على الأفئدة في أمد ممددة. بسم الله الرحمن الرحيم. ألم تر كيف فعل ربك بأصحاب الفيل ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا وشفيعنا حبيبنا مولانا محمد. سبحان ربك رب العزة عما يصفون والسلام على المرسلين والحمد لله رب العالمين.
की दोस्त रहो दीन, सभी की दोस्त रहो दीन.
ಈ ಮುದುಕರು ಹೇಳ್ತಾರೆ ಕಲ್ಲು ಮಾಡೋದು ಯಜಮಾನ್ ಮನುಷ್ಯರು. ಅವರು ಮನೆ ಮುಂದೆ ಕಟ್ಟಿರುವ ಒಂಬತ್ತು ಬದುಕು ಹೋದಾರಂತ.
ಹೌದು, ಅಲ್ಲೇ ಅಲ್ಲೇ ಅಲ್ಲೇ.
ಮುಲ್ಲಸಬ
ಹಾಂ ಹಾಂ.
ಹೇಳ್ರಪ್ಪ.
ಅದು ಎಲ್ಲಿ ಬೇಕಲ್ಲೇ ನಡೆದತ್ತೀಗ.
ಹೌದು ರೀ.
ಅವು ಹೋಗಿ 8 ದಿವಸ ಆತು.
ಹೌದು ರೀ.
ಸಂತಿ ಎಲ್ಲ ಸಂತಿ ಇವರು ತಿರ್ಗ್ಯಾರ.
ತಿರ್ಗಾಡ್ಯಾರ.
ತಿರ್ಗ್ಯಾಡಿದ್ರೆ ಅದು ಪತ್ತೆ ಹತ್ತಿಲ್ಲ.
ಪತ್ತೆ ಹಚ್ಚಲ್ರಿ ಇನ್ನು.
ಮುದ್ದಾಮ ಇವರು ಊರನ್ನಾರ ಶಾಮಿಲ್ ಐತೆ ಅದು.
ಹೌದು ರೀ.
ಅವು ಅಲ್ಲೇ ಇಲ್ಲೇ ಓದಿಲ್ಪ, ದೂರ ಹೋದಾರ, ಅವು ಸಿಗುದಿಲ್ಲ.
ಸಿಗುದಿಲ್ಲ ಅಂತ್ರಿ.
ಅವೇ.
ಗತ್ಸೇತಿ ಮುಲ್ಲ ಸಭಾ.
ಹೌದು ರೀ.
ಏನು ತಿಳಿಸಾರ?
ಅದು ಎಲ್ಲ ನುಂಗಿ ನೀರು ಕುಡ್ದದ್ದೈತಿ.
ನೋಡಿ ಮತ್ತೆ ಏನೋ ನಿಮ್ಮ ಪಾದಕ್ಕೆ ಬಂದು ಬಿದ್ದಾರ, ಪರಿಹಾರ ಆಗುತ್ತೆ ಅಂತ ಹೇಳಿ ನೋಡಿರಿ. ಎಲ್ಲಾರು ಒಟ್ಟು ಈಗಿಲ್ಲ ಏನು ಮುಂದಾರ ಪತ್ತೆ ಹಚ್ಕೊಡ್ರಿ.
ಪತ್ತೆ ಹತ್ತತಿ, ಆದ್ರೆ ಬದುಕು ಸಿಗುದು.
ಹ್ಞೂ ರೀ.
ಅವ್ರು ಇದ್ದಾರ ಸಿಗ್ತಾರೆ, ಸಿಕ್ಕರೆ ಸಾಕು.
ನನ್ನ ಬುದ್ಧಿ ನಂಬ್ರಿ.
ಹ್ಞೂ ರೀ.
ನಾ ಎಲ್ಲ ಯಾರು ಓದಾರ ಒಳಗೋ ಹೊರಗೋ
ಹ್ಞೂ.
ಅನ್ನೋದು ಅಷ್ಟ ತಿಳಿಸ್ತೀನಿ ನಾನು.
ಯಾಕೆ?
ಮನೆಯನ್ನಾರು ಹೋದಾರ ಹೊರಗಡೆ ಹೋದಾರ ಅಂತ ತಿಳಿಸ್ತಾರಂತವ. ಅವ್ರ ಬುದ್ಧಿ ನಂಬ.
ಸ್ವಲ್ಪ
ಕುಂದ್ರಿಸು.
ಕೊಡ್ರಿ ಜರ. ಹ್ಞೂ.
ಕುಂದ್ರಿ.
ಈ ಚಿಕ್ಕೋಡಿ ಕಡೆಯಲ್ಲಿ ಯಾರು ಒಬ್ಬ
ಬರ್ರಿ.
ಚಿಕ್ಕೋಡಿಯವ್ರು ಯಾರು ಬರ್ರಿ.
ಆ ಸ್ವಾಮಿಗೆ ಹೇಳಿನಪ್ಪ,
ಈ ಕಡೆ ಬರ್ರಿ, ಈ ಕಡೆ ಬರ್ರಿ,
ಹೌದು.
ಇವ್ರಿಗೆ ಗದ್ದಿಗ್ಯಾರ
ಆಚೆ ಕಡೆ ಹೋಗ್ರಿ, ಆಚೆ ಕಡೆ.
ಈ ಕಡೆ ಬರ್ರಿ.
ಈ ಕಡೆ ಹೋಗ್ರಿ.
ಮುಸ್ಲಿಮ್ಸ್ ಏನದನ
ಹ್ಞೂ.
ಎಲ್ಲ ಕಡೆ ಇಂಥವು ಅಡ್ಡಾಡಿ ಮುಗಿಸ್ಯಾನ.
ಹೌದು ರೀ.
ಎಲ್ಲಿ ಹೋದರೂ
ಹೌದು ರೀ.
ಏನೂ ಅವ್ರ ಪ್ರತಿಫಲ ಸಿಕ್ಕಿಲ್ಲ.
ಹೌದು ರೀ.
ಈ ಸದ್ಯಕ್ಕೆ
ಹ್ಞೂ ರೀ.
ಬೋರ್ ಗಾಡಿ ಮಾರೋ ಪರಿಸ್ಥಿತಿಗೆ ಬಂದು ನಿಂತ.
ನೋಡಿ ಮತ್ತೆ ನಿಮ್ಮ ಪಾದಕ್ಕೆ ಬಂದು ಬಿದ್ದಾರಂದ್ರೆ
ಆಶೀರ್ವಾದ ಮಾಡ್ರಿ ನಿಮ್ಮ ಪಾದಕ್ಕೆ.
ಮಾಡ್ಬೇಕಂತೇಳಿ ಅಜ್ಜ ಅವನು ಇಸ್ಲಾಂ ಧರ್ಮದಾಗ ಹುಟ್ಟ, ನಮ್ಮ ಧರ್ಮ
ಹೌದು ರೀ.
ನಮ್ಮ ಮನುಷ್ಯ.
ಹೌದು.
ನಾವು ಒಟ್ಟು ಒಳಗೆ ಹೋಗಿ ಆಶೀರ್ವಾದ ಮಾಡಿ ಬರವನಪ್ಪ ಅಂತೇಳಿ
ಹೌದು ರೀ.
ನನ್ನ ಮ್ಯಾಗ ಹಾಕಿ ಒಳಗೆ ಹೋಗ್ಯಾನ.
ಹೌದು ರೀ.
ಹೇಳು, ಏನು ನನ್ನ ಬುದ್ಧಿ ನಂಬನ.
ಹ್ಞೂ ರೀ.
ಅದನ್ನು ಆಗಲಾರ ಕೆಲಸ ಆಗಲಾರ ಪವಾಡ ನಾ ಹೆಂಗೆ ಮಾಡಿ ತೋರಿಸ್ತೀನಿ. ಇವರು ನಂಬಿದ್ರೆ
ಯಾರು ನಂಬ್ತಾರೆ?
ಒಂದು ನಂಬೇಕಂತ ಹ್ಞೂ.
ನಂಬಕ ಅದು ಯಾವ ಥರ ತೋರಿಸಿ ಬಂದಾನ ಅದನ್ನು ಕರೆಕ್ಟ್ ಮಾಡ್ಕೊನ.
ಹ್ಞೂ.
ಇದು ಅಮಾಸಿ ನನ್ನ ದರ್ಗಾ.
ಯಾಕೆ?
ಆ ಗಾಡಿಗೆ
ಹಾಂ.
ಒಂದೊಂದು ಮಾಡಿ ಕೊಡ್ತಾನಪ್ಪ ಅವನು. ಸ್ವಾಮಿಗೆ ಹೇಳ
ಹ್ಞೂ. ಯಾಕೋ?
ಪ್ರಸಾದ್ ಕೊಡ್ರಿ ಇಬ್ಬರಿಗೆ. ಈ ಹಾಲು ಮತ್ತೆ ಮೂಕ್ ನೀರು ಹೇಳಿ ಬಂದಾನಲ್ಪ ಅಜ್ಜ.
ಹೋಗ್ಲಿ.
ಹೌದು. ಹ್ಞೂ.
ಅಮಾಸಿ ಹತ್ರೆ
ಹ್ಞೂ ರೀ.
ಎಲ್ಲ ಥರದಿಂದ ಅವಾಗ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಯಾಕೋ?
ಪ್ರಸಾದ್ ಕೊಟ್ಟು ಅಮಾಸಿ ಹತ್ಬೇಕ,
ಹ್ಞೂ.
ಆಯ್ತು.
ಆಶೀರ್ವಾದ ಕಾಯಿ ಒಯ್ಬೇಕು. ಯಾರು ಮಾಡಿಸ್ಕೊಂಡಿರ್ತೀರಿ ತರ್ವೊಬ್ರು
ಹ್ಞೂ.
ಪ್ರಸಾದ್ ಕೊಡು ಮಗ.
ಹ್ಞೂ.
ಕುಂದ್ರಿ.
ಈ ಸಂಘ
ಅದಾರ
ಹೇಳ್ಪ ಅದು ಆ ಮೆಟ್ಟು ರಾವ್ ಐತಿ ಮುಲ್ಲ ಸಮಯ.
ಹ್ಞೂ.
ಅದಕ್ಕದು ಇವನ್ನ ಎತ್ತಿ ಒಗದೈತಿ.
ಹೌದು.
ಅಮಾಸಿಗೆ ಬಾಣ
ಹ್ಞೂ.
ಮನಿಗೆ ಹೊಲಕ್ಕೆ ಆಶೀರ್ವಾದ ಕಾಯಿ ಒಯ್ಯನು.
ಹ್ಞೂ.
ಈಗ ಒಂದು 11 ಲಿಂಬೆ ಹಣ್ಣ
ಹ್ಞೂ.
ಇಲ್ಲಿ ಅದನ್ನು ಕೂಡ ದುವಾ ಮಾಡಿಸ್ಕೊಂಡು ಹೋಗೋಣ.
ಹ್ಞೂ.
ದಿವಸ ಒಂದು ಹಣ್ಣು ಮುಕ್ಕೋಳ ಮುಂದೆ ಎರಡು ಭಾಗ ಮಾಡಿ ಮೈತುಂಬ ಒರೆಸ್ಕೊಂಡು ಎಲ್ಲಿ ಬ್ಯಾನ್ ಇರುತ್ತೆ ಅಲ್ಲಿ ಒರೆಸ್ಕೊಂಡು ಮುಕ್ಕೋಣ.
ಹ್ಞೂ.
ಜಡ್ಡ ಜಳಕ ಮಾಡಿ
ಯಾಕೋ?
ಒಂದು 11 ಹಣ್ಣು ತೊಗೊಂಬರೋ ಅಂಗಡಿಗೆ ಹೋಗಿ.
ಪ್ರಸಾದ್ ಕೊಡು.
ಏ, ಅವು ಮೂರು ನೀರು ಹೋದವ.
ಹ್ಞೂ. ಹ್ಞೂ.
ಏನಾಯ್ತು?
ಅದನ್ನ ಹೊಲ
ಹ್ಞೂ.
ಈ ವರ್ಷ
ಹೌದು.
ಬಿತ್ತಬೇಕಂತ ಮಾಡಿದ್ನಪ್ಪ. ಆ ಹೊಲಕ್ಕೆ ನಂದು ಒಂದು ಏನು ಓದಿಟ್ಟದ.
ನಾಳೆ ಅಮಾವಾಸ್ಯೆ ಹೋಗಿ ಇರ್ತೀವಪ್ಪ.
ನಮ್ಮ ಜೊತೆ ಅದಾರ, ಭಾಳ ದಿವ್ಸದಿಂದ ಸೇವೆ ಮಾಡ್ಕೊಂತ, ಹೆಬ್ಬಳ್ಳಿ ಅಜ್ಜಾರ್ ಸೇವೆ ಮಾಡ್ಕೊಂತ ಅದಾರ ಇವ್ರು. ಇನ್ನು ನಿಮ್ಮ ಹೆಸರು ರೀ?
ಶಿವಾನಂದ ಮಲ್ಲಿಕಾರ್ಜುನ್ ಮಡ್ಲಿ.
ನಿಮ್ಗೇನು ಅನ್ಸುತ್ತೆ ರೀ ಹೆಬ್ಬಳ್ಳಿ ಅಜ್ಜಾರ್ ಬಗ್ಗೆ?
ಹೆಬ್ಬಳ್ಳಿ ಅಜ್ಜಾರು ಭಕ್ತಿಲಿಂದ ನಡ್ಕೊಂಡವ್ರಿಗೆ ಅಜ್ಜಾರು ಅದಾರ, ಭಕ್ತಿಲಿಂದ ನಡ್ಕೋರ್ಗಿಲ್ಲ. ಇದು ಬದಾಮಿ ತಾಲೂಕು ಹೆಬ್ಬಳ್ಳಿ ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕು ಹೆಬ್ಬಳ್ಳಿ ಗ್ರಾಮದೊಳಗೆ ಪೂರ್ವಿ ಇರುವಂಥ ದರ್ಗಾ. ಈ ದರ್ಗಾಕ್ಕೆ ಬಂದ ಭಕ್ತರಿಗೆ ಅಜ್ಜ ಮುಕ್ತಿ ದಾರಿ ಕೊಟ್ಟಾನ, ಬೇಡ್ಕೊಂಡು ನಡೆದವ್ರಿಗೆ ಫಲ ಕೊಟ್ಟಾನ, ಸತ್ಯದಿಂದ ನಡೆದವ್ರಿಗೆ ಶಾಂತಿ ಕೊಟ್ಟಾನ. ಈ ದರ್ಗಾದ ಅಜ್ಜನೊಳಗೆ ಬಂದಂಥ ಭಕ್ತರಿಗೆ ಯಾವುದೂ ಕಡಿಮೆ ಇಲ್ಲ, ಕಡಿಮೆ ಕೊಟ್ಟಿನೂ ಇಲ್ಲ.
ನಿಮಗೇನ್ರ ಭಕ್ತರು ಬಂದಾಗ ಅವ್ರ ಕಷ್ಟ ಹೇಳಿರ್ತಾರಲ್ಲ, ಅವ್ರ ಪರಿಹಾರ ಆಗಿದ್ದು ನಿಮ್ಗೇನ್ರ ಗೊತ್ತಿದ್ರ ಸ್ವಲ್ಪ ಹೇಳ್ರಿ.
ಹೇಳ್ತೀವಿ. ಮೊಹರಮ್ದೊಳಗೆ ಕಣ್ಣು ಕಾಣದ ಭಕ್ತರು ಬಂದಿದ್ಲು ಒಬ್ಬಾಕಿ, ಕಣ್ಣು ಹೋಗಿದ್ದು ಆಕಿಗೆ. ಎಲ್ಲ ಹಿರಿಯರು ಕೂಡಿದ್ರು. ಬೆಳಗ್ಗೆ ಅಗ್ನಿ ಹಾವು ಟೈಮ್ದಾಗ ಹಿರಿಯರೊಳಗೆ ಅಜ್ಜ ಹೇಳ್ದ, ಈಕಿನ ಸುಡ್ತೀನಪ್ಪ, ಕಣ್ಣು ಕೊಡ್ತೀನಿ ಈಕಿಗೆ ಅಂದ. ಅಜ್ಜ ಆಕಿನ ಗದ್ಗ್ಯಾಗ ಹಾಸಿದ, ಬಾಯಿ ಕೊಟ್ಟ, ಕಾಲು ಸುಟ್ಟ, ಬಾಯಿ ಬಂತು ಆಕಿದು. ಸತ್ಯ ಘಟನೆ ನಡೀತಿಲ್ಲಿ.
ಬಾಯಿ ಇಲ್ಲಾರ್ದವ್ರಿಗೆ ಬಾಯಿ ಬಂತು. ಹಾಂ ಹಾಂ. ಒಟ್ಟು ಅಜ್ಜನ ಪವಾಡ ಅಂತೂ ಐತಿ.
ಐತಿ.
ಹಾಂ.
ನಾವು ಇರೋದು ಇಲ್ಲೇ ದರ್ಗಾದಾಗ, ಹುಟ್ಟಿದ್ದು ಇಲ್ಲೇ, ಬೆಳೆದದ್ದು ಇಲ್ಲೇ, ಉಳ್ಳಾಡಿದ್ರು ಅವನ ಜಾಗದಾಗ. ಸತ್ಯ ಐತಿ.
ನೀವು ಎಷ್ಟು ವರ್ಷ ಆತ್ರಿ ಸೇವೆ ಮಾಡೋ ಅಂತ?
ನಾವು ಶಿವ ಮಾಡಕತ್ತಿ 25 ವರ್ಷ ಆತ್ರಿ.
25 ವರ್ಷದಿಂದ ಸೇವೆ ಮಾಡೋ ಅಂತ. ನಿಮ್ಗೇನು ಒಳ್ಳೇದಾಗೈತ್ರಿ?
ನಮಗೆಲ್ಲ ಥರದಿಂದ ದೇವ್ರು ಸುಖ ಕೊಟ್ಟಾನ, ಸಂಪತ್ತು ಕೊಟ್ಟಾನ, ನೆಮ್ಮದಿ ಕೊಟ್ಟಾನ, ಎಲ್ಲ ಕೊಟ್ಟಾನ. ಅವು ನಡ್ಕೊಳಕತ್ತಿಂದ ನಮ್ಗೆ ಅನ್ನಕ್ಕೆ ಎದಗೆದಕ್ಕೂ ಕೊರತಿಲ್ಲ. ಬೆಳೆಯಕತ್ತಿ ಹೊರತು ಸಣ್ಣಾರಾಗಿಲ್ಲ. ಜಗ್ಗ ರೊಕ್ಕ ರೂಪಾಯಿ ಭೂಮಿ ಕೊಟ್ಟಾನ. ಅವು ನಡ್ಕೊಳಕತ್ತಿಂದ ಭೂಮಿ ಹಿಡ್ಕೊಂಡೇವು ನಾವು. ನಾಲ್ಕು ಮಂದಿ ಅಂತಂಬ್ರು ಕುಡಿಯೋದು ಇವತ್ತಿಗೆ ಹೊಡ್ಕೊಂಡಿಲ್ಲ ಅವನ ಆಶೀರ್ವಾದಲಿದ್ದ ಚಂದ ಅದೀವಿ.
ಅಜ್ಜಾರ್ದ ನುಡಿ ಕೇಳಿದ್ವಿ. ಮತ್ತೆ ಈಗ ನಮ್ಮ ಜೊತೆ ಅದಾರ ಸಿದ್ದಪ್ಪ ಅಜ್ಜಾರ್ ಅನ್ನೋರು. ಅವರು ಭಾಳ ವರ್ಷಲಿಂತ ಅಜ್ಜಾರ್ ಸೇವೆ ಮಾಡೋ ಅಂತಾರ. ಅವ್ರ ಅಜ್ಜಾರ್ ಬಗ್ಗೆ ಅವ್ರು ಕೇಳಂಬರ್ರಿ.
ಹೇಳ್ರಪ್ಪ.
ಅಜ್ಜಾರ, ನಿಮ್ಗೆ ಹೆಂಗೆ ಅನ್ಸುತ್ತೆ ಹೆಬ್ಬಳ್ಳಿ ಅಜ್ಜಾರ್ ಬಗ್ಗೆ?
ಇಲ್ಲೆಲ್ಲರಿಗೂ ಚಲೋ ಆಗೈತೆ ರೀ.
ಹಾಂ.
ಒಳ್ಳೇದನ್ನು ಮಾಡ್ಯಾರ. ಈಗ 30 ವರ್ಷದಿಂದ ನಾವು ದುಡ್ಕೊಂಡೀವಿ. ಎಲ್ಲ ಚಲೋ ಒಳ್ಳೆಯ ರೀತಿಯಿಂದ ದೂರ ದೂರ ಜನರು ಬರ್ತಾರೆ, ಒಳ್ಳೇದು ಮಾಡ್ಯಾರ.
ದೂರ ದೂರ್ಲಿಂತ ಅಂದ್ರೆ ಎಲ್ಲಿಂತ್ರ ಬರ್ತಾರೆ?
ಗೋಕಾಕ, ಯರಗಟ್ಟಿ, ಧಾರವಾಡ, ಹುಬ್ಬಳ್ಳಿ, ಬಳ್ಳಾರಿ, ಕೊಪ್ಪಳ, ದೂರ ದೂರ ಬಂದಾರ.
ಒಟ್ಟು ಎಲ್ಲ ಕಡೆಯಿಂದ ಭಕ್ತರು ಅದಾರ.
ಎಲ್ಲ ಕಡೆಯಂತ್ರ ಭಕ್ತರು ಅದಾರ.
ಒಟ್ಟು ನಡ್ಕೊಂಡವ್ರಿಗೆಲ್ಲ ಸುಳ್ಳು ಆಗಂಗಿಲ್ಲ.
ಸುಳ್ಳಂತೂ ಆಗೋಂಗಿಲ್ಲ ರೀ, ಆಗೋದೂ ಇಲ್ಲ. ಅಷ್ಟು ಚಲೋನು ಅದಾರ. ಪರಿಹಾರ ಭಕ್ತರಿಗೆ ಪರಿಹಾರ ಮಾಡ್ತಾರೆ. ಎಷ್ಟು ವರ್ಷ ಆದರೂ ಯಾರಿಗೂ ಒಂದು ನುಡಿನೂ ಹುಸಿ ಹೋಗಿಲ್ಲ, ಹೋಗೋದೂ ಇಲ್ಲ.
ಮತ್ತು ಇದು ಎಲ್ಲಿ ಐತೆ ಅಂತಂದು ಸ್ವಲ್ಪ ನಮ್ದು ವಿಡಿಯೋ ನೋಡ್ತಿರ್ತಾರೆ ರೀ, ಬಟ್ ಅವ್ರ ಭಕ್ತರು ಯಾರು ಬರ್ಬೇಕಂತ ಅನ್ಕೊಂಡಿರ್ತಾರ, ಅವ್ರಿಗೆ ಸ್ವಲ್ಪ ಎಲ್ಲಿ ಪ್ಲೇಸ್ ಎಲ್ಲಿ ಐತೆ ಅಂತಂದು ಹೇಳಿ.
ಪ್ಲೇಸ್ ಹೆಬ್ಬಳ್ಳಿ, ಬದಾಮಿ ಜಿಲ್ಲಾ, ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ ರೀ. ಬಾಗಲಕೋಟೆ ಜಿಲ್ಲಾ ರೀ, ಬದಾಮಿ ತಾಲೂಕು, ಹೆಬ್ಬಳ್ಳಿ ಗ್ರಾಮದಾಗ ಐತ್ರಿ, ನಡು ಊರಾಗ ಮಸೂತಿ ಅಷ್ಟೇ ರೀ.
ಇಲ್ಲಿ ಅಷ್ಟೇ ನಡೀತೈತೇನ್ರಿ, ಮತ್ತೆ ಬೇರೆ ಕಡೆ ಎಲ್ಲ ನಡೀತೈತೆ?
ನಡೀತೈತೆ ರೀ. ಕೂಡ್ಗಿ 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 ಆ ತಾಲೂಕು ಯಾವ್ದು ಬರ್ತದೆ ರೀ? ಜಿಲ್ಲಾ ರೀ, ಕೂಡ್ಗಿ.
ಅಲ್ಲಿಯೂ ಆಯ್ತು ಆಯ್ತಾರ್ಕೊಮ್ಮೆ ಭಾನುವಾರಕ್ಕೊಮ್ಮೆ ಹೇಳಿಕೆ ಆಕೈತೆ.
ಒಟ್ಟು ಅಲ್ಲೂ ಅಲ್ಲಿ ಬರ್ತಾರೆ, ಇಲ್ಲಿ ಬರ್ತಾರೆ. ಮತ್ತು ಇದು ಯಾವಾಗ ಅಜ್ಜಾರ ಈಗ ಯಾವಾಗಿಂತ ಹೇಳ ಅಂತಾರೆ ರೀ ಈಗ ಹೆಬ್ಬಳ್ಳಿ?
ಭಾಳ ವರ್ಷದಿಂದ ಆದ್ರಿ, ನನಗೆ ತಿಳಿದದ್ದು ಒಂದು 30 ವರ್ಷದ ಮ್ಯಾಗ ಆತು.
30 ವರ್ಷದ ಮ್ಯಾಗ ಆತೇನು ರೀ ಈಗ? ಹಾಂ. ನೀವು ಎಷ್ಟು ದಿವ್ಸದಿಂದ ನಡ್ಕೊಳ ಅಂತ?
ನಾವೊಂದು 25 ವರ್ಷ ಆಗಿರ್ಬೇಕು ರೀ.
25 ವರ್ಷ ಆತೇನು ರೀ?
ಮತ್ತೆಲ್ಲ ನಮ್ಗೆ ಎಲ್ಲ ಉದ್ಧಾರನ ಮಾಡ್ಯಾನ ನಮ್ಗೆ. ನಮಗೇನು ಉಣ್ಣಾಕ ತಿನ್ನಾಕ ಎದಕ್ಕೂ ಕಡಿಮೆ ಇಲ್ಲ. ಅವ್ನ ಪಾಲಿಗೆ ಬಂದಿದ್ದೇವೆ ಅವ್ನ ಪಾದಕ್ಕೆ ಎದಕ್ಕೂ ಕಡಿಮೆ ಇಲ್ಲ ನಮ್ಗೆ. ಮೊದಲು ರೀ ಮಕ್ಳು ಎಲ್ಲರಿಗೆ ಮಕ್ಕಳು ಕೊಡ್ತಾರೆ ರೀ. ದೆವ್ವ ಭೂತ ಅವನ್ನೆಲ್ಲ ಪರಿಹಾರ ಮಾಡ್ತಾರೆ ಹೆಬ್ಬಳ್ಳಿ ಅಜ್ಜಾರು. ಇಲ್ಲೇ ಬೆಸ್ತ್ಯಾರ ಅಮಾವಾಸ್ಯೆ ಇಲ್ಲಿ ಹೇಳ್ತಾರೆ ರೀ. ಭಾನುವಾರ ಕೂಡಿಗೆ ಹೇಳ್ತಾರೆ ರೀ. ಇದನ್ನೆಲ್ಲ ಭಕ್ತರು ಸಾಕಷ್ಟು ಮಂದಿ ಬರ್ತಾರೆ. ಮಕ್ಳು ಇಲ್ಲಾರಿಗೆ ಮಕ್ಕಳು ಕೊಡ್ತಾರೆ, ಎಲ್ಲ ಪರಿಹಾರ ಕೊಡ್ತಾರೆ.
ಟೈಮಿಂಗ್ ರೀ ಇದು ಅಜ್ಜಾರ್ದು ಯಾವಾಗ ಎಷ್ಟೊತ್ತಿಗೆ ಹೇಳ್ತಾರೆ?
ಟೈಮಿಂಗ್ ರೀ 12, 12:30 ಕೂಡಿಗೆ ರೀ. ಇಲ್ಲಿಯೂ 11:30ಲಿದ್ದ 12ಕ್ಕೆ ಇಲ್ಲಿಯೂ ರೀ ಹೆಬ್ಬಳ್ಳಿಯಾಗ ರೀ. ಅಮಾವಾಸ್ಯೆ ದಿನ 3 ಗಂಟೆಗೆ ರೀ.
ಮತ್ತು ಅಜ್ಜಾರ್ದು ಮಾಡಿದ್ದ ಪವಾಡದ ಘಟನೆ ನಿಮ್ಗೇನಾರ ಗೊತ್ತಿದ್ರೆ ಸ್ವಲ್ಪ ಹೇಳ್ರಿ.
ನಮಗೆ ರೀ ನಮ್ಗೆ.